ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಗೌರಿಬಿದನೂರು ತಾಲೂಕು ಎಚ್ ನರಸಿಂಹಯ್ಯನವರ ಊರಾದ ಹೊಸೂರು ಹತ್ರ ಗ್ರಾಮದಲ್ಲಿದ್ದೀವಿ. ಅಲ್ಲಿ ಒಂದು ತೋಟವನ್ನು ನಾವು ಮಾಡ್ತಾ ಇರೋದನ್ನ ತುಂಬ ಸಮಯದಿಂದಲೇ ನಾನು ತೋರಿಸ್ಬೇಕಾಗಿತ್ತು, ಅದು ಕಾರಣಾಂತರದಿಂದ ಆಗಲಿಲ್ಲ. ಈಗ ನೋಡಿ, ಈ ತೋಟ ಮೊದಲು ಹೇಗೆ ಇತ್ತು ಅನ್ನೋದನ್ನ ಜಾಗವನ್ನು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಅವರು ತೋರಿಸ್ತಾರೆ. ಇಲ್ಲಿ ನಾವು ಇದು ಎಂಟ್ರೆನ್ಸು, ಯಾಕೆಂದರೆ ನಮಗೆ ಮಾಡೋಕ್ಕೆ ಮೊದಲು ಗೇಟ್ನ ಈ ಥರ ಇಟ್ಟಿದ್ರು ಅವರು. ಮುಂದೆ ಈ ಗೇಟ್ನ ನಾವು ವಿ ಶೇಪಲ್ಲಿ ಇದನ್ನು ಇಲ್ಲಿ ಒಳಗಡೆ ಇಟ್ಕೊಳ್ತೀವಿ. ಇಲ್ಲಿ ಎಂಟ್ರೆನ್ಸಲ್ಲಿ ನುಗ್ಗದಂಗೆ ಇದು ಸುಮಾರು ಒಂದು 9ರಿಂದ 10 ಎಕರೆ ಜಾಗ ವಿಶಾಲವಾಗಿದೆ. ಆ ವಿಶಾಲವಾದ ಜಾಗ ಇರೋದ್ರಿಂದ ನಾವು ಎಂಟ್ರೆನ್ಸನ್ನು ಈ ರೀತಿ ಒಳಗಡೆ ಇಟ್ಕೊಂಡು ಈ ಸಾಲುಗಳಲ್ಲಿ ಈ ಲೆಮನ್ ಗ್ರಾಸು, ಈ ಶೋ ಗಿಡಗಳು, ಆಮೇಲೆ ಕ್ರೋಟನ್ ಗಿಡಗಳು ಇವುಗಳನ್ನೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೇವೆ. ಇದಾದ ನಂತರ ಹೀಗೆ ಇದು ಸೈಡಲ್ಲಿ ಬರ್ತದೆ. ಇಲ್ಲೆಲ್ಲ ಸದ್ಯಕ್ಕೆ ನಮ್ಮ ವಾಹನಗಳನ್ನು ನಿಲ್ಸ್ಕೊಳ್ಳಿ. ಇಲ್ಲಿ ಒಂದು ಇಷ್ಟ ಆಗಲ್ಲ ವಿಶಾಲವಾದ ಜಾಗವನ್ನು ಇಲ್ಲಿ ಬಿಟ್ಕೊಂಡಿದ್ದೀವಿ. ಇದೆಲ್ಲ 40-50 ಜನ ಕೆಲಸಗಾರರು ಬಂದಂಥ ಸಮಯದಲ್ಲಿ ಅವರಿಗೆ ಇರಲಿಕ್ಕೆ ಅಂತೇಳಿ ಒಂದು 4 ಬಾತ್ರೂಮು, ಆಮೇಲೆ ಉಳ್ಕೊಳ್ಳೋಕ್ಕೆ ಒಂದೆರಡು ಮೂರು ಶೆಡ್ಡು, ಇನ್ನು ಮತ್ತೆ ಆ ಕಡೆ ಬೇರೆ ಬೇರೆ ಜಾಗಗಳನ್ನ ಮಾಡಿಕೊಂಡು ಅಲ್ಲೊಂದು ಕೃಷಿ ಇದು ಟ್ಯಾಂಕನ್ನು ಅಲ್ಲಿ ಇದು ಮಾಡಿಕೊಂಡು ಇದ್ದೇವೆ ಇದನ್ನು. ಹಾಗೆ ಇಲ್ಲಿ ಮುಂದೆ ಮನೆಯನ್ನು ಅಲ್ಲಿ ಹಿಂಭಾಗದಲ್ಲಿ ಕಟ್ಟೋದ್ರಿಂದ ಈ ಸೈಡಲ್ಲಿ ಒಂದು ರಸ್ತೆಯನ್ನು ಈಗಲೇ ಬಿಟ್ಕೊಂಡಿದ್ದೀವಿ. ಈ ರಸ್ತೆಯ ಭಾಗ, ಈಗ ರಸ್ತೆಯ ಭಾಗದಲ್ಲಿ ಇಲ್ಲಿ ಎಡ ಬಲ ಇಲ್ಲಿ ತೆಂಗಿನ ಗಿಡ ಬರ್ತದೆ. ಈ ತೆಂಗಿನ ಗಿಡ ಇಲ್ಲಿ ಮನೆಗೂ ಯಾವುದೇ ತೊಂದರೆ ಆಗೋದಿಲ್ಲ. ಆಮೇಲೆ ಈ ಕಡೆ ಹೈ ಟೆನ್ಷನ್ ವೈರ್ ಹೋಗಿರೋದ್ರಿಂದ ಇಲ್ಲೂ ಯಾವುದೇ ತೊಂದರೆ ಆಗೋದಿಲ್ಲ. ಈ ಹೈ ಟೆನ್ಷನ್ ವೈರಿಂದ ನಾವು ಸುಮಾರು ಒಂದು 40 ಅಡಿ ದೂರದಲ್ಲಿ, ಹೈ ಟೆನ್ಷನ್ ವೈರಿಂದ 40 ಅಡಿ ದೂರದಲ್ಲಿ ನಾವು ತೆಂಗಿನ ಗಿಡವನ್ನು ಹಾಕೊಂಡಿದ್ದೇವೆ. ಮತ್ತು ಈ ಜಾಗದಲ್ಲಿ ಬೇರೆ ಬೇರೆ ವೆಹಿಕಲನ್ನು ನಿಲ್ಲಿಸ್ಕೊಳ್ಳೋಕ್ಕೆ, ಆಮೇಲೆ ನಮಗೆ ಮುಂದೆ ಫ್ಯೂಚರಲ್ಲಿ ಏನಾದರೂ ಶೆಡ್ಗಳು ಮಾಡ್ಕೋಬೇಕು ಎಂದುಕೊಂಡ್ರೆ ಒಂದು ಇಷ್ಟಾಗಲಿ ಜಾಗವನ್ನು, ಒಂದು 3/4 ಎಕರೆಯಷ್ಟು ಜಾಗವನ್ನು ಬೇರೆ ಬೇರೆ ಚಟುವಟಿಕೆಗಳಿಗೆ ಇಲ್ಲಿ ಬಿಟ್ಕೊಂಡಿದ್ದೀವಿ. ಆಮೇಲೆ ನಿಮಗೆ ಗೊತ್ತಿದೆ, ನಾವು ಯಾವುದೇ ಗಿಡಗಳನ್ನ ಹಾಕಬೇಕಾದ್ರೆ ತುಂಬ ದೂರ ಇರೋದ್ರಿಂದ ಗಿಡಗಳನ್ನೆಲ್ಲ ತಂದು ಈ ಕಡೆ ಇಲ್ಲಿ ಆಲ್ರೆಡಿ ಇಲ್ಲಿ ಕೆಲವು ಗಿಡಗಳನ್ನೆಲ್ಲ ಇಲ್ಲಿ ಹಾಕಿಟ್ಕೊಂಡಿದ್ದೇವೆ. ಒಂದು ಗಿಡಗಳು ಇಲ್ಲಿ ಕಾಫಿ, ಕ್ರೋಟನ್ನು, ಆಮೇಲೆ ಹೆಬ್ಬೇವು, ಅಡಿಕೆ, ಇದು ಕೊಕ್ಕೋ, ಆಮೇಲೆ ಮಹಾಗನಿ, ಇದು ಪಾರಿಜಾತ, ಹೀಗೆ ಈ ಎಲ್ಲ ಗಿಡಗಳನ್ನ ಇಲ್ಲಿ ನಾವು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೇವೆ. ಇಲ್ಲಿ ಕಸಿಯ ಮಾವಿನ ಗಿಡ, ಆಮೇಲೆ ಅರಳಿ, ಈ ಗಿಡಗಳೆಲ್ಲ ಇಲ್ಲಿ ಸಾಕಿದೆ. ಈಗ ನಮ್ಮ ಇದು ಸ್ವಲ್ಪ ದೊಡ್ಡ ಜಾಗ ಆಗಿರೋದ್ರಿಂದ ನಾವು ಇಲ್ಲಿ ನಮ್ಮ 2 ವಾಹನವನ್ನು ಇಲ್ಲೇ ಇಟ್ಕೊಂಡಿದ್ದೇವೆ.
ಇಲ್ಲಿ ನಮಗೆ ಇಲ್ಲಿ ಹೈ ಟೆನ್ಷನ್ ವೈರ್ ಇರೋದ್ರಿಂದ ನೋಡಿ, ಹೈ ಟೆನ್ಷನ್ ವೈರ್ ಈ ಥರ ಹಿಂಗೆ ಸ್ಟ್ರೈಟ್ ಬರುತ್ತೆ. ಅದಕ್ಕೆ ನಾವು ಇಲ್ಲೇನು ಮಾಡಿದ್ದೀವಿ, ಅಗಸೆ, ಗ್ಲಿಸಿಡಿಯಾ, ನುಗ್ಗೆ, ಬಾಳೆ ಇವುಗಳನ್ನು ಇಲ್ಲಿ ಹಾಕ್ಕೊಂಡು ಇದರಿಂದ ಮುಂದ್ಗಡೆ ಭಾಗದಲ್ಲಿ ಇಲ್ಲಿ ತಿರುಗಾಡೋಕ್ಕೆ ಅಂತೇಳಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಮತ್ತು ಇದಕ್ಕೆ ಇನ್ನೊಂದು ನಾವು ಗೇಟನ್ನು ಅಲ್ಲಿ ಮುಂಭಾಗದಲ್ಲಿ ಇಟ್ಟಿದ್ದೀವಿ. ಆ ಗೇಟನ್ನು ನಮ್ಮ ಮೆಥಡ್ ಪ್ರಕಾರನೇ ಆ ಗೇಟನ್ನು ಇಟ್ಟಿದ್ದೀವಿ. ಇಲ್ಲಿ ಎಲ್ಲ ಬೇಲಿಯಲ್ಲಿ ಎಲ್ಲ ಜಟ್ರೋಪ ಇಲ್ಲಿ ಬರ್ತದೆ. ಜಟ್ರೋಪದಿಂದ 4 ಅಡಿ ಒಳಗಡೆ ಇಲ್ಲಿ SBMನಲ್ಲಿ ನಾವು ಇದೆಲ್ಲ ಇಲ್ಲಿ ಲವಂಗ, ಇಲ್ಲಿ ಹೊಂಗೆ ಗಿಡವನ್ನು ಯಾಕೆ ಹಾಕಿದ್ದೀವಿ ಅಂದರೆ ಇಲ್ಲಿ ಹೈ ಟೆನ್ಷನ್ ವೈರ್ ಇಲ್ಲಿ ಮೇಲಿರೋದ್ರಿಂದ ನಾವು ಇಲ್ಲಿ ಹೊಂಗೆ ಗಿಡಗಳನ್ನು ಹಾಕಿದ್ದೀವಿ. ಹಾಗೆ ಇಲ್ಲಿ ಪಪ್ಪಾಯ, ನಮ್ಮ ಲಾವಂಚ, SBM ಮಧ್ಯದಲ್ಲಿ ಇಲ್ಲಿ ಲಾವಂಚ ಗಿಡಗಳನ್ನು ಹಾಕಿದ್ದೀವಿ. ಅದರ ಮಧ್ಯದಲ್ಲಿ ಅಲ್ಲೆಲ್ಲ ಪಪ್ಪಾಯ ಗಿಡ ಎಲ್ಲ ಬರುತ್ತೆ. ಇಲ್ಲಿ ಹೈ ಟೆನ್ಷನ್ ವೈರ್ ಇರೋದ್ರಿಂದ ಇಲ್ಲಿ ನಾವು ಬರೀ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಎಲ್ಲ ಹಾಕ್ಕೊಂಡು ಅದರ ಕೆಳಭಾಗದಲ್ಲಿ ಒಂದು ಈ ಜಾಗದಲ್ಲಿ ನಾವು ಒಂದು ಹೊಸ ಪ್ರಯೋಗ ಮಾಡ್ತಾಯಿದ್ದೀವಿ. ತುಂಬ ಬಿಸಿಲಿರುವಂಥ ಜಾಗ, ಆಮೇಲೆ ನೀರು ಕಡಿಮೆ ಇರುವಂಥ ಜಾಗ, ಗೌರಿಬಿದನೂರಂಥ ಜಾಗದಲ್ಲಿ ನಾವು ಯಾವ ಯಾವ ಗಿಡಗಳನ್ನು ಯಾವ ಯಾವ ಸಂದರ್ಭದಲ್ಲಿ ಹಾಕಬೇಕು ಅನ್ನೋದನ್ನು ಒಂದು ಪ್ರಯೋಗ ಮಾಡ್ದಂಗೂ ಆಯಿತು. ಮತ್ತು ನಮಗೆ ಅದೊಂದು ಒಂದು ಅನುಭವವೂ ಕೂಡ ಆಗುತ್ತೆ ಇದರಲ್ಲಿ. ಇಲ್ಲಿ ಏನು ಮಾಡಿದ್ದೀವಿ ಈಗ ಆಲ್ರೆಡಿ ನಮ್ಮ ಗ್ಲಿಸಿಡಿಯಾ ನೋಡಿ, ಇದು ನಿಮಗೆಲ್ಲ ಆಗ್ಬೋದು ಇವಾಗ. ಇದು ಸುಮಾರು ಒಂದು 5 6ನೇ ತಿಂಗಳ ಗಿಡ ಇದು. ಒಂದು 180 ದಿನ ಆಗಿದೆ ಅಷ್ಟೇ. ಈ 180 ದಿನದಲ್ಲಿ ನೋಡಿ ನಾವು ಏನು ಮಾಡ್ತೀವಿ, ಯಾವಾಗಲೂ ಈ ಒಂದು ಅಗಸೆಯನ್ನು ನಾವಿಲ್ಲಿ ಪೆಪ್ಪರ್ ಹಾಕ್ಲಿಕ್ಕೆ ಅಂತೇಳಿ ಇಲ್ಲಿ ಹೈಟಾಗಿ ಇಲ್ಲಿ ಬಿಟ್ಕೊಳ್ತೀವಿ. ಇಲ್ಲಿಂದ ಒಂದು 10 ಅಡಿ ಒಂದು ಇಷ್ಟಾಗದಲ್ಲಿ ಇಲ್ಲೊಂದು ಏನೋ ಬಿಟ್ಕೊಳ್ತೀವಿ. ಇದು ಅಗಸೆ. ಆಮೇಲೆ ಈ ಅಗಸೆನ ಒಂದು 15-20 ಅಡಿ ಹೋದಾಗ ಇಲ್ಲಿ ನಾವು ಇದನ್ನ ಮೇಲೆ ಕಟ್ ಮಾಡಿಬಿಡ್ಬೋದು, ಅಲ್ಲಿ ಕಟ್ ಮಾಡಿಬಿಡ್ಬೋದು ಅಲ್ಲಿ. ಇನ್ನು ಇದನ್ನೆಲ್ಲ ನಾವು 5 ಅಡಿಗೆ ಈ ಥರ ಕಟ್ ಮಾಡಿ ನೋಡಿ ಈ ಥರ ಬಿಟ್ಕೊಂಡಿದ್ದೀವಿ. ಇದನ್ನು ನಾವು ಯಾವಾಗ ಬೇಕಾದ್ರೆ ಇದನ್ನ ಕಟ್ ಮಾಡ್ಕೊಳ್ಳೋದು. ಇದೆಲ್ಲ ಆಗಲೇ ಅಗಸೆ ಇಲ್ಲಿ ಹೂವು ಆಗ್ತಾ ಇದೆ. ಈ ಅಗಸೆ ಮಧ್ಯದಲ್ಲಿ ನಾವು ಏನು ಮಾಡಿದ್ವಿ, ಇದು ಗ್ಲಿಸಿಡಿಯಾ. ಗ್ಲಿಸಿಡಿಯಾ ನೋಡಿ, ಇದು 5ರಿಂದ 6 ತಿಂಗಳು ಗ್ಲಿಸಿಡಿಯಾ. ಇದು ಗ್ಲಿಸಿಡಿಯಾ. ಈ ಗ್ಲಿಸಿಡಿಯಾ ಗಿಡದ ಮಧ್ಯದಲ್ಲಿ ಈ ಸಾಲಲ್ಲಿ ಬೇರೆ ಬೇರೆ ಗಿಡಗಳನ್ನ ನಾವು ಹಾಕಿದ್ದೀವಿ. ಇಲ್ಲಿ ಇವಾಗ ಗ್ಲಿಸಿಡಿಯಾ ಮತ್ತು ನಮ್ಮ ಅಗಸೆ ಮಧ್ಯದಲ್ಲಿ ನಾವು ಚಂದ್ರಿಕಾ ಕಾಫಿಯನ್ನು ಈಗಲೇ ಟ್ರೈ ಮಾಡ್ತಾ ಇದ್ದೀವಿ. ಚಂದ್ರಗಿರಿ ಇಲ್ಲಿ ಕಾಫಿಯನ್ನು ಇಲ್ಲಿ ಹಾಕಿದ್ದೇವೆ. ಇದು ಒಂದು ಹೊಸ ಒಂದು ಪ್ರಯೋಗ. ಇದು ಪೂರ್ವದ ಕಡೆಯಿಂದ ಬರುವಾಗ ನಮಗೆ ಇದು ಒಂದು ಚೆನ್ನಾಗಿ ನರಳಿರ್ತದೆ. ಹಾಗೆ ಪಶ್ಚಿಮ ಕಡೆಯೂ ಇದು ನರಳಿರ್ತದೆ. ಇದು ಸಾಧಾರಣ ಒಂದು ವರ್ಷ ಬಿಟ್ಟು ನಾವು ಕಾಫಿ ಹಾಕಬೇಕು ಲೆಕ್ಕ. ಆದರೆ ಈಗ ಈ ಥರನೂ ಮಾಡ್ಬೋದಾ ಅನ್ನೋ ಒಂದು ಅನುಭವಕ್ಕಾಗಿ ನಾವು ಇಲ್ಲಿ ಕಾಫಿಯನ್ನು ಹಾಕಿದ್ದೇವೆ. ಆಮೇಲೆ ಆ ಸಾಲುಗಳಲ್ಲಿ ನುಗ್ಗೆ ಸಾಲಲ್ಲಿ ಪಪ್ಪಾಯ, ಆಮೇಲೆ ಅಲ್ಲಿ ಮಾವು ಅದೆಲ್ಲ ಅಲ್ಲಿ ಆ ಕಡೆ ಸೈಡ್ ಬರ್ತದೆ. ಹಾಗೆಯೇ ಇದರಲ್ಲಿ ಇದನ್ನು ನಾವು ನೆಕ್ಸ್ಟು ಆ ಜೂನ್ ತಿಂಗಳಿಗೆ ನೋಡಿ ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಹಾಕುವಾಗ ಗ್ಲಿಸಿದ ಮಧ್ಯದಲ್ಲಿ ನೋಡಿ ನಾವು ಈ ರೀತಿ ಪಪ್ಪಾಯನ ಹಾಕ್ಕೊಂಡಿದ್ದೇವೆ. ಪಪ್ಪಾಯ ಆಗಲೇ ಗಿಡ ರೆಡಿಯಾಗಿ ಬರ್ತಾ ಇದೆ. ಇಲ್ಲಿ ಹೈ ಟೆನ್ಷನ್ ವೈರ್ ಇರೋದ್ರಿಂದ ಮೋಸ್ಟ್ಲಿ ನಾವು ಈ ಗಿಡಗಳನ್ನು ಒಂದು ಮೀಡಿಯಮ್ ಆಗಿ ಒಂದು 5 ಅಡಿಗೆ ಕಟ್ ಮಾಡ್ಕೊಳ್ಳೋಂಥ ಒಂದು ಇದು ಬರ್ತದೆ. ಹಾಗೆ ಈ ನುಗ್ಗೆ ಸಾಲಲ್ಲಿ ನಾವು ಇವಾಗ ಈ ನುಗ್ಗೆನ ಇನ್ನೂ ನಾವು ಕಟ್ ಮಾಡಿಲ್ಲ, ಅದು ಒಂದು ಎಲ್ಲ ಕಾಯಿ ಬರುವಂಥ ಸಮಯ ಆಗಿದೆ. ಇಲ್ಲಿ ಕೊಕ್ಕೋ ಗಿಡಗಳನ್ನು ಇಲ್ಲಿ ಹಾಕಲಿಕ್ಕೆ ಗುಂಡಿ ರೆಡಿ ಮಾಡಿದ್ದೀವಿ. ಇಲ್ಲಿ ನಾವು ಕೊಕ್ಕೋ ಗಿಡವನ್ನು ಇಲ್ಲಿ ಹಾಕ್ತೇವೆ. ಇನ್ನು ಬಾಕಿ ಬೇರೆ ಬೇರೆ ಎಲ್ಲ ಥರದ ಗಿಡಗಳನ್ನ ಇಲ್ಲಿ ಆಗಲೇ ಹಾಗೆ ಹಾಕಿ ಆಗಿದೆ. ಈಗ ಮಧ್ಯ ಮಧ್ಯದಲ್ಲಿ ಕೆಲವು ಗಿಡಗಳನ್ನು ನಾವು ಇಲ್ಲಿ ಹಾಕ್ತಾ ಇದ್ದೇವೆ. ಇಲ್ಲಿ ಹೋಗಲಿಕ್ಕೆ ಇದು ಒಂದು ರಸ್ತೆ, ತೋಟದ ಪಕ್ಕದಲ್ಲಿ ಒಂದು ರಸ್ತೆ, ಇದು ಮುಂದಿನಲ್ಲಿ ತೋಟಕ್ಕೆ ಬರುವಂಥದ್ದೊಂದು ಇದಾಗ್ತದೆ. ಇನ್ನು ಇವಾಗ ಮೊದಲೇ ಈಗ ಆಲ್ರೆಡಿ ಎಲ್ಲ ಗಿಡಗಳಿಗೆ ನಾವು ಇಲ್ಲಿ ಎಲ್ಲ ಡ್ರಿಪ್ಪು ಮಾಡಿದ್ದೇವೆ. ಈ ಡ್ರಿಪ್ಪು ಮಾಡಾದಮೇಲೆ ಈಗ ಮಧ್ಯದಲ್ಲಿ ಕಾಫಿ ಗಿಡ ಹಾಕಿರೋದಕ್ಕೆ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲ ಕಡೆ ಹೇಳೋದು ನೆಟಾಫಾರ್ಮು ಪೈಪ್ ರೋಲನ್ನೇ ನಾವು ಎಲ್ಲ ಕಡೆ ಅಲ್ಲಿ ಬಳಸ್ತಾ ಇದ್ದೇವೆ. ನೆಟಾಫಾರ್ಮು ಈ ಥರ ರೋಲಲ್ಲೇ ಬರುತ್ತೆ. ರೋಲಲ್ಲೇ ಬಂದಾಗ ಅದನ್ನು ಅವರು ಕಟ್ ಮಾಡಿ ಅಲ್ಲಿ ಹಾಕ್ತಾರೆ. ಈ ಥರ ನೋಡಿ ಅಗಸೆ ನಿಮಗೆ ಈ ಆ್ಯಂಗಲಲ್ಲಿ ನೋಡಿದ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಅಗಸೆ 10-10 ಅಡಿಗೆ ಒಂದೊಂದು ಅಗಸೆಯನ್ನು ನಾವು ಬಿಟ್ಟಿದ್ದೀವಿ. ಅದಕ್ಕೆ ಮುಂದೆ ನಾವು ಅದನ್ನು ಪೆಪ್ಪರ್ನ ಹಾಕ್ಬೋದು. ಆಮೇಲೆ ನಿಮಗೆ ನಾವು ಈಗ ಅಗಸೆಯನ್ನು ನೋಡಿ ಈ ರೀತಿ ನಾವು ಇಲ್ಲಿ ಈ ಕಟ್ ಮಾಡಿ ಈ ರೀತಿ ಹಾಕೊಳ್ಳೋದ್ರಿಂದ ಈ ಭಾಗದಲ್ಲಿ ನೋಡಿ ಹ್ಯೂಮಸ್ಸು ರೆಡಿ ಆಗ್ತದೆ. ಮತ್ತು ಇಲ್ಲಿ ಯಾವುದೇ ನಿಮಗೆ ಬೇಡದಿರೋ ಕಳೆಗಳು ಇಲ್ಲಿ ಹುಟ್ಟಲ್ಲ. ಇಲ್ಲಿ ನೋಡಿ, ಇಲ್ಲಿ ಮಣ್ಣು ನೋಡಿ ಎಷ್ಟು ಪುಡಿ ಪುಡಿ ಪುಡಿಯಾಗಿದೆ ನೋಡಿ, ಎಷ್ಟು ಪುಡಿ ಪುಡಿ ಆಗಿದೆ, ಮತ್ತು ಒಳ್ಳೆ ಸ್ಮೂತ್ ಆಗಿದೆ. ಈ ಅಗಸೆ ಇದು ಒಂಥರ ಇಲ್ಲಿ ಮಲ್ಚಿಂಗ್ ಆಗ್ತಾ ಆಗ್ತದೆ. ಹೀಗೆ ಈ ರೋಡಲ್ಲಿ ಈ ಸೈಡಲ್ಲಿ ಇದರ ಮಧ್ಯದಲ್ಲಿ ಮಲ್ಚಿಂಗು ನಡೀತಾ ಹೋಗ್ತದೆ. ಈಗ ಇಲ್ಲೆಲ್ಲ ನಮಗೆ ಈ ಅಗಸೆ ಬೇಕಾದಷ್ಟು ಇದು ಸಿಕ್ಕೋದ್ರಿಂದ ನಾವೇನು ಮಾಡ್ಬೋದು, ಆಡುಗಳನ್ನು ಕುರಿಗಳನ್ನು ಬಿಟ್ಕೊಳ್ಬೋದು. ಈಗ ಒಂದು 25-30 ಕುರಿಗಳನ್ನ ನಾವು ಇಲ್ಲಿ ಸಾಕೊಳ್ಬೋದು. ಅದಕ್ಕೆ ಈಗ ಶೆಡ್ಡನ್ನು ಕೂಡ ನಿರ್ಮಾಣ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ನಮಗೆ ಇಲ್ಲಿ ಆ ಭಾಗದಲ್ಲಿ ವೈರ್ ಇರೋದ್ರಿಂದ, ಹೈ ಟೆನ್ಷನ್ ವೈರ್ ಇರೋದ್ರಿಂದ ಅಲ್ಲಿಂದ ಒಂದು 40 ಅಡಿ ಬಿಟ್ಬಿಟ್ಟು ನಾವಿಲ್ಲಿ ತೆಂಗಿನ ಗಿಡವನ್ನು ಹಾಕಿದ್ದೀವಿ. ಇದು ತೆಂಗಿನ ಗಿಡ. ಇಲ್ಲಿ ತೆಂಗಿನ ಗಿಡ ಹೇಗೆ ಅಂತ ಹೇಳಿದ್ರೆ, ಇದು ನಮ್ಮ ತೀರ್ಥಹಳ್ಳಿ ಪ್ರಫುಲ್ ಚಂದ್ರ ಅವರ ಮೆಥಡಲ್ಲಿ ಜಿಗ್ ಜಾಗ್ ಹಾಕ್ತೀವಿ. ಇದು ರೋಡ್ ಸೈಡಲ್ಲಿ ಬರೋದು ತೆಂಗಿನ ಗಿಡ, ಈ ಲೈನ್ ಬೇರೆ. ಆಮೇಲೆ ಇಲ್ಲಿ 15 ಅಡಿಗೆ ಇಲ್ಲಿ ಇದು ಜಿಗ್ ಜಾಗ್ ಆಗಿ ಇಲ್ಲಿ ಹಾಕಿದ್ದೇವೆ ನೋಡಿ. ಇಲ್ಲಿ ಒಂದು ತೆಂಗಿನ ಗಿಡ, ಇದು 15 ಅಡಿ ನೋಡಿ, ಅಲ್ಲಿ ಗಿಡಕ್ಕೆ ಅಲ್ಲಿ 15 ಅಡಿ. ಮತ್ತು ಆ ಗಿಡದಿಂದ ಆ ಗಿಡಕ್ಕೆ ಅಲ್ಲಿ 15 ಅಡಿ ಬರುತ್ತೆ. ಮತ್ತು ಇಲ್ಲಿ ಕೋಕೋನಟಲ್ಲಿ ಇಲ್ಲಿ ಇಲ್ಲಿ ಜಿಗ್ಜಾಗಾಗಿ ಇಲ್ಲಿ ಬರ್ತದೆ. ಈ ಜಿಗ್ಜಾಗು ಈ ಥರ ಬರ್ತದೆ. ಅದರ ಮಧ್ಯದಲ್ಲಿ ಅಲ್ಲಿ ಬಾಳೆಯನ್ನು ಹಾಕ್ಕೊಂಡಿದ್ದೇವೆ. ಇನ್ನಿಲ್ಲಿ ಇದರ ಮಧ್ಯದಲ್ಲಿ ಇವಾಗ ನಾವು ಕೊಕ್ಕೋಗೆ ಈಗ ಗುಂಡಿಯನ್ನು ಇಲ್ಲಿ ತಗೊಂಡಿದ್ದೇವೆ. ನೋಡಿ, ಇದು ಇಷ್ಟು ಇಲ್ಲಿ ಕಸ ಈ ಥರ ಕಡ್ಡಿ ಇಷ್ಟು ನಮಗೆ ಸ್ಟಾಕ್ ಇಲ್ಲಿ ಸಿಗ್ತದೆ. ಇಲ್ಲಿ ತೆಂಗು, ಈ ತೆಂಗುಗೂ ಈ ತೆಂಗುಗೆ ಹೀಗೆ 15 ಅಡಿ ಹೀಗೆ ಜಿಗ್ಜಾಗು, ಇದು ಹೀಗೆ ಜಿಗ್ಜಾಗು, ಹೀಗೋಗಿ ಹೀಗೋಗಿ ಹೀಗೆ ಹೋಗ್ತದೆ, ಜಿಗ್ಜಾಗಾಗಿ ಹಾಕಿದ್ದೇವೆ ಇಲ್ಲಿ. ಅದರ ಪಕ್ಕದಲ್ಲಿ ಆ ಕಡೆಯಲ್ಲಿ ಬಾಳೆ ಬರ್ತದೆ. ಈ ಸಾಲಲ್ಲಿ ಇಲ್ಲಿ ಆಲ್ರೆಡಿ ಈ ಸಾಲಲ್ಲಿ ನಾವಿಲ್ಲಿ ಕಾಫಿಯನ್ನು ಇಲ್ಲಿ ಹಾಕೊಂಡಿದ್ದೇವೆ. ನಮಗೆ ಪಶ್ಚಿಮದಿಂದ ಈಗ ಬಿಸಿಲು ಬೀಳಲಿಕ್ಕೆ ಈ ಕಡೆ ಸೈಡು ನರಳಿರುತ್ತೆ, ಈ ಕಡೆ ಸೈಡು ನರಳುತ್ತೆ. ಇದು ನಾವು ನರಳು ಚೆನ್ನಾಗಿ ಕವರ್ ಆಗುತ್ತೆ. ಮತ್ತು ಈ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ನಾವು ಇಲ್ಲಿ ಆಲ್ ಸ್ಪೈಸನ್ನು ಹಾಕೊಂಡಿದ್ದೇವೆ. ಆಲ್ ಸ್ಪೈಸ್ ಇದು ಎಲ್ಲಿ ಸರ್ವ ಮಸಾಲೆ ಗಿಡ ಅಂದ್ಬಿಟ್ಟು ಇದು ಆಲ್ ಸ್ಪೈಸ್. ಇದು ಈ ಆಲ್ ಸ್ಪೈಸು ಪ್ರತಿ ನಿಮ್ಮ ತೋಟದಲ್ಲೂ ಮನೆಯಲ್ಲಿ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಇದು ನೀವು ಬಾಯಿಗೆ ಹಾಕ್ಕೊಂಡು ಇದನ್ನ ವೀಳ್ಯದೆಲೆ ಅಂದರೆ ವೀಳ್ಯದೆಲೆ, ಲವಂಗ ಅಂದರೆ ಲವಂಗ, ಚಕ್ಕೆ ಅಂದರೆ ಚಕ್ಕೆ ಅಂದರೆ ಎಲ್ಲ ಮಸಾಲೆ ಪದಾರ್ಥಗಳಿರುವಂಥದ್ದು ಇದು. ಇದು ಮೌತ್ ಫ್ರೆಶ್ನರು ಕೂಡ. ಈ ಒಂದು ಇಷ್ಟು ಎಲೆಯನ್ನು ತುದಿಯನ್ನು ಇಷ್ಟು ಕಿತ್ತುಬಿಟ್ಟು ನೀವು ಬಾಯಿಗೆ ಹಾಕ್ಕೊಂಡ್ರೆ ಒಂದು 4 ಅವರ್ಸ್ 5 ಅವರ್ಸ್ ನಾವು ಮೌತು ಫ್ರೆಶ್ನೆಸ್ಗೆ ಯಾವುದ್ಯಾವುದೋ ಟಿಕ್ ಟಾಕು ಪಾಕು ಏನೇನೋ ಹಾಕ್ತೀವಲ್ವ, ಅದೇ ಥರ ಇದು ಇದ್ರೆ. ಮತ್ತು ಇದು ನೀವು ಒಣಗಿಸಿನೂ ಇಟ್ಕೊಂಡಾಗ ಬೇರೆ ಬೇರೆ ತಿಂಡಿಗಳನ್ನು ಮಾಡಿದಾಗ ಅಥವಾ ಸಾಂಬಾರು ಮಾಡಿದಾಗ ಬೇರೆ ಏನೇನು ಮಾಡಿದಾಗ ಇದನ್ನೆಲ್ಲ ನೀವು ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಆಲ್ ಸ್ಪೈಸ್, ಎಲ್ಲ ರೀತಿಯ ಮಸಾಲೆಯ ಇರುತ್ತೆ. ಇದು ಇವಾಗ ಸೂರ್ಯ ಹುಡ್ತಾ ಇರೋದು, ಇದು ಈ ಕಡೆ ಪೂರ್ವ. ನಾವು ಬೆಳಿಗ್ಗೆ ಪಶ್ಚಿಮದ ಕಡೆಯಿಂದ ಈ ಕಡೆಯಿಂದ ಗಿಡ ಚೆನ್ನಾಗಿ ಕವರ್ ಆಗಲಿಕ್ಕೆ ಇದು ಮಾಡ್ಕೊಂಡಿದ್ದೀವಿ. ಹಾಗೆ ಈ ಚಂದ್ರಗಿರಿಯನ್ನು ನಾವು ಇಲ್ಲಿ 6 ಅಡಿಗೆ ಒಂದು ಚಂದ್ರಗಿರಿಯನ್ನು ಇಲ್ಲಿಗೆ ಹಾಕ್ಕೊಂಡಿದ್ದೇವೆ. ಅದಕ್ಕೆ ಒಂದು 12 ವರ್ಷ ಲೈಫ್ ಇರ್ತದೆ. ಚಂದ್ರಗಿರಿ ಕಾಫಿಗೆ ಈಗ 12 ವರ್ಷ ಲೈಫ್ ಇರ್ತದೆ. ಆಮೇಲೆ ನೀವು ಅದನ್ನು 12 ವರ್ಷ ಆದಮೇಲೆ ಅದನ್ನ ಕಟ್ ಮಾಡಿದ್ರೆ ಪುನಃ 12 ವರ್ಷ ಇರ್ತದೆ. 24 ವರ್ಷಕ್ಕೆ ಅದರ ಲೈಫು ಎಂಡ್ ಆಗ್ತದೆ. ನಾವು ಏನು ಮಾಡೋದು ಅಂದರೆ, ಆಮೇಲೆ ಪರ್ಮನೆಂಟಾಗಿ ನಮ್ಗೆ ಬೇಕು ಅಂದರೆ ನಾವೀಗ ಚಂದ್ರಗಿರಿಯನ್ನು ಇಲ್ಲಿ ಹಾಕಿದ್ಮೇಲೆ ಇಲ್ಲಿ ಚಂದ್ರಗಿರಿಗೆ ನಿಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದೊಂದು ಲೈನಲ್ಲಿ ಇಲ್ಲಿ ಚಂದ್ರಗಿರಿ ಬರೋದ್ರಿಂದ ಇಲ್ಲಿ ನೆಕ್ಸ್ಟ್ ನಾವು ಮುಂದಕ್ಕೆ ರೋಬಸ್ಟವನ್ನು ಹಾಕ್ಕೊಳ್ಬೋದು. ರೋಬಸ್ಟ ಆದರೆ ನಿಮಗೊಂದು 100 ಇಯರ್ಸ್ ಬರ್ತದೆ. ಈ ಮಧ್ಯದಲ್ಲಿ ಈಗ ಕಚಡ ಇದೆಯಲ್ಲ, ಈ ಮಧ್ಯದಲ್ಲಿ ನಾವು ಬೇಕಾದ್ರೆ ಮುಂದೆ ರೋಬಸ್ಟ ಗಿಡವನ್ನು ಹಾಕ್ಕೊಳ್ಬೋದು. ಹೀಗೆ ಇದು ರಸ್ತೆಯ ಭಾಗ ನಡೀತಾ ಇದೆ. ಇಲ್ಲಿ ಎಲ್ಲ ಬಿಸಿಲು ಜಾಸ್ತಿ, ಪಪ್ಪಾಯಿಗೆ ಬಿಸಿಲು ಜಾಸ್ತಿ ಬೇಕು ಅನ್ನೋದಕ್ಕೆ ನಾವು ಇಲ್ಲಿ ಬಿಸಿಲು ಬೀಳೋ ಜಾಗದಲ್ಲಿ ಅದು. ಆಮೇಲೆ ಇಲ್ಲೆಲ್ಲ ಕರಿಬೇವು ಈ ಗಿಡಗಳನ್ನೆಲ್ಲ ಇಲ್ಲಿ ಹಾಕೊಂಡಿದ್ದೇವೆ. ಜಟ್ರೋಪ ನೋಡಿ, 4-5 ತಿಂಗಳದ್ದು ಜಟ್ರೋಪ ಈ ರೀತಿ ನಿಮಗೆ ಬೇಲಿಗೆ ಅದು ಕವರ್ ಆಗಿಬಿಡುತ್ತೆ. ಇದು ಸಾಲು ಪಕ್ಕದಲ್ಲಿ ಬಂದಿರೋಂಥ ಇದು ತೆಂಗು, ಅದು ನಮಗೆ 15 ಅಡಿ 15 ಅಡಿಯಲ್ಲಿ ಅದು ಜಿಗ್ ಜಾಗ್ ಬರೋಂಥ ಲೈನ್ದು ಅದು ತೆಂಗು. ಆಮೇಲೆ ಇದು ಭೂಮಿ ನಮಗೆ ವಾಸ್ತು ಪ್ರಕಾರ, ಕೃಷಿಗೆ ವಾಸ್ತು ಪ್ರಕಾರ ಪೂರ್ವಕ್ಕೆ ಡೌನ್ ಇರೋದ್ರಿಂದ ನೋಡಿ, ಈ ಪೂರ್ವದಲ್ಲಿ ನಾವೇನು ಮಾಡಿದ್ದೇವೆ, ಇದೊಂದು ಬ್ಲಾಕಿಂದ ಈ ಬ್ಲಾಕ್ ಮಧ್ಯದಲ್ಲಿ ಇಲ್ಲೊಂದು ಟ್ರೆಂಚ್ ಹೊಡೆದಿದ್ದೇವೆ ಇಂಗು ಗುಂಡಿಗೆ. ಇದು ಇಂಗು ಗುಂಡಿ, ಇದು ಈ ಜಮೀನ್ದು ನೀರೆಲ್ಲ ಕಂಪ್ಲೀಟ್ ಇಲ್ಲಿ ನೀವು. ಈ ಇಂಗು ಗುಂಡಿಯಲ್ಲಿ ಪಕ್ಕದಲ್ಲಿ ಬದುಗಳಿರೋದ್ರಿಂದ ಈ ಮಣ್ಣು ಜಾರಬಾರ್ದು ಅಂತೇಳಿ ನಾವಿಲ್ಲಿ ಲಾವಂಚವನ್ನು ಹಾಕ್ಕೊಂಡಿದ್ದೇವೆ. ನೋಡಿ, ಈ ಥರ ಲಾವಂಚ ಪಕ್ಕಕ್ಕೆ ಆಗಲೇ ಅದೆಲ್ಲ ಹೂವು ಎಲ್ಲ ಬಂದು ಇದು ಬಂದಿದೆ. ಆಮೇಲೆ ಇದು ರೋಡ್ ಸೈಡಲ್ಲಿ ಇಲ್ಲಿ ಪಪ್ಪಾಯ, ಈ ಬಿಸಿಲು ಚೆನ್ನಾಗಿ ಬರ್ತದೆ ಅಂದ್ಬಿಟ್ಟು ಈ ಪಪ್ಪಾಯವನ್ನು ನಾವು ಬಿಸಿಲು ಇರುವಂಥ ಜಾಗದಲ್ಲಿ ಹಾಕೊಂಡಿದ್ದೇವೆ. ಇದು ನೋಡಿ, ಇದು SBM ಅಲ್ಲಿ ಇದು ನಮ್ಮ ಹೆಬ್ಬೇವು. ಹೆಬ್ಬೇವು ನೋಡಿ, ಇದು ಸುಮಾರು ಇವಾಗ ಆಗಲೇ ಒಂದು 4-5ನೇ ತಿಂಗಳ ಗಿಡ ಹೆಬ್ಬೇವು ಈ ಮಟ್ಟಕ್ಕೆ ಬಂದಿದೆ. ಕೆಲವು ಗಿಡಗಳು ಒಂದು ಮಣ್ಣು ಮತ್ತು ನಾವು ಬೆಳೆದಿರೋಂಥ ವಾತಾವರಣ, ಆಮೇಲೆ ನಾವು ಆ ಗಿಡಗಳನ್ನ ನೆಡುವಂಥ ಮೆಥಡಲ್ಲಿ ಆ ಗಿಡಗಳ ಹೈಟನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇನ್ನೂ ಇಲ್ಲಿ ಸಿಲೋರು ಸ್ವಲ್ಪ ಇನ್ನೂ ನಿಧಾನದಲ್ಲಿ ಇಲ್ಲಿ ಬರ್ತಾ ಇದೆ. ಹೀಗೆ ಪ್ರತಿ ಒಂದೊಂದು 6-6 ಅಡಿಗೆ ಒಂದು ಸಿಲೋರು, ಹೆಬ್ಬೇವು, ನಮ್ಮ ಅಗಸೆ, ಅಗಸೆ ಎಲ್ಲ ಈಗ ಹೂವು ಬಂದಿದೆ. ಅಗಸೆ, ಗ್ಲಿರಿಸಿಡಿಯಾ, ನುಗ್ಗೆ, ಅಗಸೆ, ಗ್ಲಿರಿಸಿಡಿಯಾ, ನುಗ್ಗೆ. ಈಗ ನೋಡಿ, ಅಗಸೆ ಇಲ್ಲೊಂದು ಲೈನಲ್ಲಿ ಫುಲ್ ಈ ಕಡೆ ಸೈಡ್ ಒಂದು ಅಗಸೆ ಬಂದರೆ ಒಂದು ಅಗಸೆಯಿಂದ ಒಂದು ಅಗಸೆಗೆ 18 ಅಡಿ ಇಲ್ಲಿ ಗ್ಯಾಪ್ ಸಿಕ್ತು ನಿಮಗೆ. ಆಮೇಲೆ ಎಲ್ಲ ಕಡೆಯೂ ನಾವು ಈ ರೀತಿ ಡ್ರಮ್ಗಳನ್ನ ಇಟ್ಕೊಂಡಿದ್ದೀವಿ. ಈ ಡ್ರಮ್ಗಳನ್ನ ಇಟ್ಕೊಂಡಿದ್ದೀವಿ. ಇದರಲ್ಲಿ ನಾವು ದನದ ತೊಪ್ಪೆಯನ್ನು ಕಲಸಿ ಇಡ್ಬೋದು, ಗೋಕೃಪಾಮೃತ, ಜೀವಾಮೃತ ಇಂಥದನ್ನ ನಾವು ಮಾಡ್ಕೊಳ್ಳೋಕೆ ಈ ಡ್ರಮ್ಮನ್ನು ಬಳಸ್ಕೊಳ್ಬೋದು. ಸದ್ಯಕ್ಕೆ ನಾವು ಈ ಡ್ರಮ್ಗಳಲ್ಲಿ ಇಲ್ಲಿ ಬೆಳೆದಂಥ ಕಳೆ, ಕಸ ಮತ್ತು ಕಡ್ಡಿಗಳನ್ನ ಇಲ್ಲೆಲ್ಲ ಕೊಳೆ ಹಾಕಿ ಆ ನೀರನ್ನು ನಾವು ಇಲ್ಲಿಗೆ ಬಳಸ್ತಾ ಇದ್ದೀವಿ.
ಇದು ಗ್ಲೀಸಿಡಿಯಾ ಎಲ್ಲ ಒಳ್ಳೆ ಒಳ್ಳೆ ಹೈಟ್ ಬಂದಿದೆ. ಈಗ ಒಂದು 4-5 ತಿಂಗಳು ಗ್ಲೀಸಿಡಿಯಾ ಇದು ನಮಗಿಂತ ಹೈಟಲ್ಲಿ ಇದು ಬರುತ್ತೆ. ಅದನ್ನು ಬೇಕಾದರೆ ನೀವು ತಿರ್ಗಾಡೋಕ್ಕೆ ದಾರಿಗೆ ಡಿಸ್ಟರ್ಬೆನ್ಸ್ ಆಗ್ತದೆ, ಇದು ಬೇರೆ ಇದಾಗ್ತದೆ, ನೀವು ಈ ರೀತಿ ಕಟ್ ಮಾಡ್ಬೋದು. ಈ ಥರ ಕಟ್ ಮಾಡ್ಕೋಬೋದು, ಈ ಥರ ಕಟ್ ಮಾಡ್ಕೊಳ್ಳೋದು. ಈ ಥರ ಕಟ್ ಮಾಡಿಕೊಂಡು ನೀವು ಈ ಸೊಪ್ಪನ್ನು ಕಟ್ ಮಾಡಿಕೊಂಡು ನೋಡಿ, ಇದು ಹೈಟ್ ಕಮ್ಮಿ ಆಯ್ತು. ಈಗ ಇದು ಕಟ್ ಮಾಡಿಕೊಂಡು ನೀವು ಡ್ರಮ್ಮಲ್ಲಿ ಈ ರೀತಿ ಹಾಕಿ ಡ್ರಮ್ಮಲ್ಲಿ ಈ ರೀತಿ ನೀರಿಗೆ ಕೊಳೆ ಹಾಕ್ಬೋದು. ಈ ರೀತಿ ಕೊಳೆ ಹಾಕ್ಬೋದು. ಒಂದು ಕೊಳೆ ಹಾಕಿದಾಗ ನಿಮ್ಗೆ ಏನಾಗುತ್ತೆ, ಒಂದು 15-20 ದಿವಸದಲ್ಲಿ ಎಲ್ಲ ಇದಾಗಿ ನೋಡಿ ಈ ಥರ ಈ ರೀತಿ ಕಟ್ ಮಾಡಿ ಇಲ್ಲೂ ಬಿಟ್ಬಿಡ್ಬೋದು. ಇಲ್ಲೂ ಬೇಕಾದ್ರೆ ಇಲ್ಲಿ ಕಟ್ ಮಾಡಿ ಇಲ್ಲಿ ಬಿಡ್ಬೋದು, ಹೀಗೆ ಹೀಗೆ ಬಿಡ್ಬೋದು. ಕಟ್ ಮಾಡಿ ತಗೊಂಡೋಗಿ ಅಲ್ಲಿ ಅದು ಹಾಕ್ಬೋದು. ಈ ರೀತಿ ಇದು.